Gyana Mudra. Gyana Mudra, ಈ ಜ್ಞಾನ ಮುದ್ರವನ್ನು ಮಾಡುವ ವಿಧಾನ. ಈ ಜ್ಞಾನ ಮುದ್ರವನ್ನು ನಾವು ಮಾಡಬೇಕಾದ್ರೆ ನಮ್ಮ ಈ ತೋರು ಬೆರಳು ಏನಿದೆ, ಈ ತೋರು ಬೆರಳು ಮತ್ತು ಹೆಬ್ಬೆರಳಿನ ತುದಿಗಳನ್ನು ಈ ರೀತಿ ಸೇರಿಸ್ಬೇಕು. ಮತ್ತು ಈ ರೀತಿ ಸೇರಿಸಿ ಉಳಿದಂತಹ ಬೆರಳುಗಳನ್ನು ಈ ರೀತಿ ಮುಂದೆ ಚಾಚಿ ನಮ್ಮ ಎರಡೂ ಮೊಣಕಾಲುಗಳ ಮೇಲೆ ಇಡಬೇಕು. ಮತ್ತು ಈ ಧ್ಯಾನ ಮುದ್ರವನ್ನು ನಾವು ಸುಖಾಸನ, ವಜ್ರಾಸನ ಅಥವಾ ಯಾವುದಾದರೂ ಪದ್ಮಾಸನ, ಯಾವ ಆಸನ ನಮಗೆ ಕಂಫರ್ಟಬಲ್ ಅನ್ನಿಸ್ತದೋ ಆ ಆಸನವನ್ನು ಹಾಕಿ ಈ ಧ್ಯಾನ ಮುದ್ರವನ್ನು ಹಾಕಬೇಕು.
ಜ್ಞಾನ ಮುದ್ರೆ ಮಾಡುವ ಸಮಯ ಮತ್ತು ಅವಧಿ. ಸಮಯ: ಬೆಳಗ್ಗೆ ಪ್ರಾಣಾಯಾಮ ಅಥವಾ ಧ್ಯಾನ ಮಾಡುವಾಗ ಮಾಡಬಹುದು. ಅವಧಿ: ದಿನಕ್ಕೆ 15ರಿಂದ 30 ನಿಮಿಷ ಅಥವಾ ಧ್ಯಾನಾವಧಿಯವರೆಗೆ ಮಾಡಬಹುದು. ಉಪಯೋಗ ಅಥವಾ ಪ್ರಯೋಜನಗಳು: ಏಕಾಗ್ರತೆ ಮತ್ತು ಸ್ಮರಣಶಕ್ತಿ ಹೆಚ್ಚಿಸುತ್ತದೆ. ಮನಸ್ಸಿನ ಚಂಚಲತೆ, ಒತ್ತಡ ನಿವಾರಣೆ. ಧ್ಯಾನದಲ್ಲಿ ಆಳವಾದ ಶಾಂತಿ ಮತ್ತು ಜ್ಞಾನವನ್ನು ನೀಡುತ್ತದೆ. ನಿದ್ರಾಹೀನತೆ ನಿವಾರಿಸುತ್ತದೆ. ನರಮಂಡಲವನ್ನು ಶಾಂತಗೊಳಿಸುತ್ತದೆ. ತಲೆನೋವು, ಮಾನಸಿಕ ಒತ್ತಡ, ಆತಂಕಕ್ಕೆ ಸಹಕಾರಿ. ಶರೀರದಲ್ಲಿ ಪ್ರಾಣಶಕ್ತಿ ಸಮತೋಲನಗೊಳಿಸುತ್ತದೆ. ಮುನ್ನೆಚ್ಚರಿಕೆಗಳು: ಹೊಟ್ಟೆ ತುಂಬಿದಾಗ ಅಥವಾ ಅತಿಯಾಗಿ ದಣಿದಾಗ ಮಾಡಬಾರದು. ಸರಿಯಾದ ಉಸಿರಾಟ ಜಾಗೃತಿಯಿಂದ ಮಾಡಬೇಕು. ಮನಸ್ಸು ಚಂಚಲವಾಗಿದ್ದರೆ ಮೊದಲು ಕೆಲವು ನಿಮಿಷ ಪ್ರಾಣಾಯಾಮ ಮಾಡಿ ನಂತರದಲ್ಲಿ ಮಾಡಬೇಕು.